ಓಪನ್ ಇರ್ತದಾ?
ನೋಡಿ, ಇವಾಗ ಒಂಥರ ಮಳೆ ಬರುವ ಹಾಗೆ ಆಗಿದೆ. ಹಾಗಾಗಿ ನಾವಿಬ್ಬರು ಇದನ್ನು ಒರೆಸ್ತಾ ಇದ್ದೇವೆ. ನೋಡಿ, ಇವರು ಒರೆಸ್ತಾ ಇದ್ದಾರೆ ಕುತ್ಕೊಂಡು. ಒರೆಸಿ ತೆಗೆದು.
ದೈವಾಡ ಅಂತ.
ಉಂಬುಲ ಉಂಬುಲ್ ಚಾರ ಹಾಂ ಉಂಬುಲ. Hello guys, good morning, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಸೂಪರ್ ಆಗಿದ್ದೀರ ಅಂದ್ಕೊಳ್ತೀನಿ. ಸೊ ಇವತ್ತು ಸಂಡೇ, ನಾವು ಫ್ರೀ ಇರ್ತೇವಲ್ವ, ಯಾವಾಗಲೂ ಸಹ ಎಲ್ಲಿ ಹೋಗ್ಲಿಕ್ಕಿರೋದಿಲ್ಲ. ಸೊ because ವಾರ ಫುಲ್ ಶಾಲೆಗೆ ಹೋಗ್ಲಿಕ್ಕೆ ಇರ್ತದೆ. ಉಳಿದ ದಿನ ಅಂದರೆ ಇವತ್ತಲ್ವ, ಇವತ್ತು ಫ್ರೀ ಉಂಟು. ಹಾಗೆ ನಾವೊಂದು ಹರಕೆ ಹೇಳ್ಕೊಂಡಿದ್ವಿ ಕುತ್ತಾರ ಕೊರಗಜ್ಜನಿಗೆ, ಹಾಗೆ ಅದನ್ನು ತೀರಿಸ್ಲಿಕ್ಕುಂಟು. ಹಾಗೆ ಇವತ್ತು ನಾವೆಲ್ಲರೂ ಹೊರಟಿದ್ದೇವೆ, ನಾನು, ಮಾಮ, ಮಾಮಿ ಮತ್ತು ಗುಂಡು.
ಮೊಬೈಲ್ಗೆ ಎಂತ ಇವನು?
ನಾಯಿ ಬಾ ಲಾಸ್ಟ್ ಜಾನ್ತರ್ತೆ ಚಾನ್ಸ್ ಫೋನ್ करले गिटा एक एक घंटा नाही रे.
ಅಂತಾರು एक ಗಂಟೆ ದಾ ಮಿನಿಟ್ ಅಸುಂದೆ ಮೊಬೈಲ್ ಅವಾಯ್ಡ್.
ಕುತ್ತಾರ್ ಅನ್ನುವಂತಹ ಪ್ರದೇಶ ಕೊರಗಜ್ಜನವರ ಆದಿ ಸ್ಥಳದಲ್ಲಿ ಒಂದು. ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ ನೋಡಿ ಇವಾಗ. ಸೊ ರಸ್ತೆ ಬದಿಯಲ್ಲಿ ಎಲ್ಲರೂ ಕೂಡ ಹೆಚ್ಚಿನ ಜನರು ಅಲ್ಲಿ ಹೂಗಳಾಗಿರ್ಬೋದು, ಚಕ್ಕುಲಿ, ಬೀಡವನ್ನು ಸೇಲ್ ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಆರೆಂಜ್ ಪ್ಯಾಕೆಟ್ಗಳು ಕಾಣ್ತಾ ಉಂಟು. ಅದರಲ್ಲಿ ಅದನ್ನೆಲ್ಲ ಹಾಕಿ ನಮಗೆ ಅಲ್ಲಿ ಕೊಡ್ತಾರೆ. ನಾವು ಅದನ್ನು ತಗೊಂಡೋಗಿ ಅಲ್ಲಿ ನಮ್ಮ ಹರಕೆಯನ್ನು ಸಲ್ಲಿಸಿ ಬರಬೇಕು. ಸೊ ಹಾಗೆ ನಾವು ಹೇಳಿಕೊಂಡದ್ದು ತುಂಬ ಹರಕೆಗಳು ಪೆಂಡಿಂಗ್ ಇದ್ವು. ಸೊ ಎಸ್ಪೆಷಲಿ ನನ್ನದೊಂದು ಇಯರಿಂಗ್ ಮಿಸ್ ಆಗಿತ್ತು. ಸೊ ಅದಕ್ಕೋಸ್ಕರ ನಾನು ಹರಕೆಯನ್ನು ಹೇಳ್ಕೊಂಡಿದ್ದೆ. ಹಾಗೆ ಮಾಮನಿಗೆ ಹುಷಾರಿರಲಿಲ್ಲ, ಅದರದ್ದು ಗುಂಡು ಹರಕೆ ಹೇಳ್ಕೊಂಡಿದ್ರು. ಸೊ ನನ್ನದು ಇಯರಿಂಗ್ ಸಿಕ್ಕಿದ್ದು ನನಗೆ ತುಂಬಾ ಕೊರಗಜ್ಜನ ಮೇಲೆ ಭಕ್ತಿ ಸಿಗುವ ಬರುವ ಹಾಗೆ ಆಯಿತು. ಹಾಗಾಗಿ ಸೊ ನನಗೆ ಎಂಥದೇ ಕಷ್ಟ ಬಂದರೂ ನಾನು ಫಸ್ಟು ಕೊರಗಜ್ಜ ನನ್ನನ್ನು ಸೇವ್ ಮಾಡು ಅಂತ ಕೇಳ್ಕೊಳ್ತೇನೆ. ಹಾಗಾಗಿ ಈಗ ನೋಡಿ, ನಾವು ಕೊರಗಜ್ಜನ ಕಟ್ಟೆ ಹತ್ರ ಸಾಧಾರಣ ರೀಚ್ ಆಗಿ ಆಯಿತು. ಪಾರ್ಕಿಂಗಲ್ಲಿ ಕಾರಿಟ್ಟು ಒಳಗೆ ಹೋಗಿ ಬಂದ್ವಿ. ಇಲ್ಲಿ ನಮಗೆ ಬೀಡ, ಹೂವು ಹಾಗೆ ಚಕ್ಕುಲಿಯನ್ನು ಪ್ರಸಾದ ರೂಪದಲ್ಲಿ ಕೊಟ್ಟಿದ್ದಾರೆ. ಕೊರಗಜ್ಜನ ಕಟ್ಟೆಗೆ ಹೋಗಿದ್ವಿ, ಹೋಗಿ ಬಂದಾಯಿತು. Because ಅಲ್ಲಿ ಫೋನೆಲ್ಲ ಯೂಸ್ ಮಾಡುವಾಗಿಲ್ಲ, ನಾವು ಅದನ್ನೆಲ್ಲ ಫಾಲೋ ಮಾಡ್ತೇವೆ. ಈಗ ಇಲ್ಲೇ ಪಕ್ಕದಲ್ಲಿ ಒಂದು ಟೆಂಪಲ್ ಐತೆ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಹ್ಞೂ.
ನಾವು ಕೊರಗಜ್ಜನ ಸನ್ನಿಧಿಗೆ ಹಾಗೆ ದೇವರ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಲ್ಲಿಂದ ಈಗ ಮತ್ತೆ ಮಂಗಳೂರು ಕಡೆ ಬರ್ತಾ ಇದ್ದೀವಿ. ಸೊ ಇನ್ನು ನೆಕ್ಸ್ಟ್ ನಾವು ಉದಯ ಕಿಚನ್ ನೆಕ್ಸ್ಟಿಗೆ ಹೋಗ್ಲಿಕ್ಕೆ ಉಂಟು. Because ಯಾಕಂದರೆ ನಮ್ಮದು ಹಳೆಯ ಪಾತ್ರೆಗಳೆಲ್ಲ ತುಂಬ ಇದ್ವು ಮನೆಯಲ್ಲಿ, ಅದನ್ನು ಕೊಡಬೇಕಾಗಿತ್ತು. ಹಾಗಾಗಿ ನಾವು ಆಫರ್ ಇದ್ದ ರೀಸನಿಗೆ ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಪಾತ್ರೆಗಳೆಲ್ಲ ಇದ್ವು, ಅದನ್ನ ಈಗ ಹಿಡ್ಕೊಂಡು ನಾವು ಉದಯ ಕಿಚನ್ ಎಷ್ಟಿಗೆ ಹೋಗ್ತಾ ಇದ್ದೀವಿ ನೋಡಿ. ನನ್ನ ಕೈಲಿ ಕೆಲವು ಉಂಟು, ಕೆಲವು ಮಾಮಿ ತಗೊಂಡು ಹೋಗ್ತಾ ಇದ್ದಾರೆ.
ನಾವು ಉದಯ ಕಿಚನ್ ಅಷ್ಟಲ್ಲಿ ಹಳೆಯ ಪಾತ್ರೆಗಳನ್ನು ಕೊಟ್ಟು ನಮಗೆ ಆರುನೂರಾರು ರೂಪಾಯಿ ಸಿಕ್ಕಿತ್ತು. ಸೊ ಆ ಆರುನೂರಾರು ರೂಪಾಯಿಯಲ್ಲಿ ಎಂಥ ಐಟಮ್ ತಗೊಳ್ಳೋದು ಅಂತ ಗೊತ್ತಾಗಲಿಲ್ಲ. ಹಾಗಾಗಿ ಒಂದು ಖಾಲಿ ಚಲನೆ ಅಥವಾ ಜಾಲರಿಯನ್ನು ತಕ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಮಾಮಿ ಇಲ್ಲಿ ಬಿಲ್ ಮಾಡಲಿಕ್ಕೆ ನಿಂತಿದ್ದಾರೆ. ಅದರ ನಂತರ ನಾವು ಸೀದಾ ಕಾರ್ ಶೆಡ್ಡಿಗೆ ಹೋದ್ವಿ. ನಮಗೆ ವೆಜಿಟೇಬಲನ್ನು ಪರ್ಚೇಸ್ ಮಾಡಲಿಕ್ಕಿತ್ತು. ಅದಕ್ಕೆ ಮುಂಚೆ ತಿಂಡಿ ತಿಂದ್ಕೊಂಡು ಆಮೇಲೆ ತರಕಾರಿ ಪರ್ಚೇಸ್ ಮಾಡಲಿಕ್ಕೆ ಹೋಗಿ ಅದನ್ನೆಲ್ಲ ತಗೊಂಡು ಮನೆಗೆ ಬಂದ್ವಿ.
ನಾವಿವತ್ತು ತಿಂಡಿ ತಿಂದಾದ ಮೇಲೆ ನೈಂಟಿ ನೈನ್ ಶಾಪಿಗೆ ಹೋಗಿದ್ವಿ. ಕೆಲವು ಮನೆ ಐಟಮ್ಗಳೆಲ್ಲ ಬೇಕಿತ್ತು, ಅದನ್ನು ತಗೊಂಡು ಬರುವಾಗ ಇದು ಸಿಕ್ಕಿತ್ತು. ಸೊ ಇದನ್ನು ಒಲೆ ಬೆಲ್ಲ ಅಂತ ಹೇಳ್ತಾರೆ. ಸೊ ಹೆಲ್ತಿಗೆ ತುಂಬ ಒಳ್ಳೆಯದಂತೆ, ಬಟ್ ಯಾಕೆಲ್ಲ ಯೂಸ್ ಮಾಡ್ತಾರೆ ಅಂತ ಕಮೆಂಟಲ್ಲಿ ಹೇಳಿ ಆಯಿತಾ. ಸೊ ನಾನಿದು ಚಿಕ್ಕದಿರುವಾಗ ತಿಂದ ನೆನಪು, ಹಾಗೆ ತಗೊಂಡು ಬಂದದ್ದು. ತುಂಬಾ ಟೇಸ್ಟ್ ಇರ್ತದೆ. ಕಾಯ್ತೆ ಹೇಗಾಯ್ತೆ? ಹಾಂ ಕಾಯ್ತೆ ಅವೇ ದೇಂತ.
ಇವತ್ತು ಸಂಡೇ ಅಲ್ವಾ, ತೋಟದಲ್ಲಿ ಹುಲ್ಲು ಕೀಳ್ತಾ ಇದ್ದಾರೆ ಇಬ್ಬರು ಸಹ ನೋಡಿ. ತುತಿ ಮಾಚಗುಂದ ಮಾಚಗುಂದ ತುತಿ ತುತಿ ಚಲ ಕುಡ್ಡು ಚೋಟು ಚಲ. ಹಾಂ ತೂಂಪುಲ್ಗೋ ಚಾರು ಉಂಪುಲ ಉಂಪುಲ್ ಚಾರು. ಹಾಂ ಉಂಪುಲ ಉಂಪುಲ ಉಂಪುಲ್ ಚಾರು. ಹಾಂ ಉಂಪುಲ ತಸಜ್ಜ ಉಂಪುಲ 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 ಉಂಪುಲ. ಇವರು ಮೂರು ಬೆಕ್ಕು ಮರಿಗಳು ಚಿಕ್ಕ ಇದ್ದಾಗ ಈ ಮಲ್ಲಿಗೆ ಬುಡದಲ್ಲಿ ಆಟ ಆಡ್ತಾ ಇದ್ರು. ಇಲ್ಲಿ ದೊಡ್ಡ ಮಲ್ಲಿಗೆದು ಬಲ್ಲೆ ಇತ್ತು, ಇದರಡಿಯಲ್ಲಿ ಆಟ ಆಡೋದು. ಈಗ ನೋಡಿ ಕೂತಿದ್ದಾನಲ್ಲೋಗಿ. ಮುರ್ರು ಅನ್ಯು ಮುರ್ರ ಕೈಶ ಬೆಳ್ಳುಳ್ಳಿ ಕಲ್ಲು ಕೈಶ ಕಲ್ಲು ಕೈಶ ಬಾಬು ಮಿಲಿ ಕಲ್ಲು ಕೈಶ ಬೆಳ್ಳುಳ್ಳಿ ಅಬ್ಬ ಇತ್ತು ಬಗ ಇತ್ತು ಬಗ ಇತ್ತಿಯೇ ಇನ್ನೇ ಅಬ್ಬ ಇತ್ತು ಇತ್ತು ತೋತಿ ತೋತಿ ಇತ್ತಿ ಇತ್ತಿ ಇವಿನಾಗೆಲ್ಲ ಅದೇ ತುದಿ ಕೈಗೆಲ್ಲ ತುದಿ ಗೆಲ್ಲ. ಒಂದು ಕಾಲದಲ್ಲಿ ನನ್ನ ಮಾಮಿ ಮದುವೆಯಾಗಿ ಬರುವಾಗ ಅವರಿಗೆ ಇದರಲ್ಲಿ ಫುಲ್ ಪಾತ್ರೆಯನ್ನು ಗಿಫ್ಟಾಗಿ ಕೊಟ್ಟಿದ್ರಂತೆ. ಸೊ ಆ ಪಾತ್ರೆಗಳಲ್ಲಿ ಕೆಲವೆಲ್ಲ ಹಾಳಾಗಿದ್ವು, ಅದನ್ನು ಜಯ ಕಿಚನ್ ಅಷ್ಟೇ ಕೊಟ್ಟು ಬಂದ್ವಿ. ಉಳಿದದೆಲ್ಲ ಇಲ್ಲಿದ್ದಾವೆ. ಸೊ ಇದನ್ನೆಲ್ಲ ನಾವೀಗ ವಾಶ್ ಮಾಡಿ ತೆಗೆದಿಡ್ತಾ ಇದ್ದೇವೆ. ಅದರಲ್ಲಿ ಸ್ಪೆಷಲ್ ಗ್ಲಾಸ್ ಇದು ನೋಡಿ, ಇದು ನಮ್ಮ ಊರಲ್ಲಿ ಇಲ್ಲ ಈ ಥರದ ಗ್ಲಾಸ್. ಆ್ಯಕ್ಚುಲಿ ಇದು ನೋಡಲಿಕ್ಕೆ ತುಂಬ ದೊಡ್ಡ ಕಪ್ಪು, ಆದರೆ ಇದರೊಳಗೆ ಗ್ಲಾಸ್ ಇಷ್ಟು ಮಾತ್ರ ಇರೋದು ನೋಡಿ ಹೀಗೆ.
ಇಷ್ಟೇ ಉದ್ದ ಇರುವಂಥದ್ದು, ಇಲ್ಲಿಂದ ಇಷ್ಟುದ್ದ. ನೋಡಿ, ಇವಾಗ ಒಂಥರ ಮಳೆ ಬರುವ ಹಾಗೆ ಆಗಿದೆ. ಹಾಗಾಗಿ ನಾವಿಬ್ಬರು ಇದನ್ನು ಒರೆಸ್ತಾ ಇದ್ದೇವೆ. ನೋಡಿ, ಇವರು ಒರೆಸ್ತಾ ಇದ್ದಾರೆ ಕೂತ್ಕೊಂಡು, ಒರೆಸಿ ತೆಗೆದಿಡುದು.
ನೀನು ಓಡಿಸುದು ನನ್ನ ಕಂಬಳಿ ಹಾಗೆ ಉಂಟು ಮಾರ, ಇದೇ ಕಂಬಳಿ.
ಇವರು ಊರಿಗೆ ಹೋಗಿರ್ಬೇಕಾದ್ರೆ ಅಲ್ಲಿ ಬೆಡ್ಶೀಟ್ ನೋಡಿ ಬಂದು ಇಲ್ಲಿ ಹೊಸ ಬೆಡ್ಶೀಟನ್ನು ಅಲ್ಲಿಂದ ಆರ್ಡರ್ ಮಾಡಿಸ್ಕೊಂಡದ್ದು.
ಹೌದು ಇವರ.
ಸೊ ಈ ಥರದ ಬೆಡ್ಶೀಟ್ ಇಲ್ಲಿ ಸಿಗುವುದಿಲ್ಲ ನಮಗೆ. ದೊಡ್ಡ ದೊಡ್ಡ ಮಾಲಲ್ಲಿ ಉಂಟಾ ಏನೋ ಗೊತ್ತಿಲ್ಲ, ಇಲ್ಲ ಅಲ್ಲಿ ಮಾಲ್ಗಳಲ್ಲಿ ಕೂಡ ತೆಳು ಇರ್ತದೆ ಬೆಡ್ಶೀಟ್ಗಳು. ಇದು ತುಂಬ ದಪ್ಪ ಉಂಟು, ಇದು ನಾರ್ತ್ ಇಂಡಿಯಾದ್ದು. ಸೊ ಉತ್ತರಾಖಂಡಿಂದ ಪಾರ್ಸೆಲ್ ಮಾಡಿಸ್ಕೊಂಡದ್ದು. ನೋಡಿ, ಕೊರಿಯರಲ್ಲಿ ಬಂದಿತ್ತು. ತುಂಬ ದಪ್ಪ ಉಂಟು, ಚಂದ ಉಂಟು ಬೆಡ್ಶೀಟ್. ಸೊ ಅದು ಒಣಗಲಿಕ್ಕೆ ಎರಡು ಮೂರು ದಿನ ಬೇಕು, ಹಾಗಾಗಿ ಈಗ ಇಲ್ಲಿ ಒಣಗಲಿಕ್ಕೆ ಹಾಕಿದ್ದಾರೆ.
ದೇವ. ಈ ಅಮ್ಮ.
ಈ ಥರ ನೀರಿನ ಪಸೆ ಇರ್ತದೆ, ಇದನ್ನು ಒರೆಸಿ ಒಳಗಿಡಬೇಕು. ಆಮೇಲೆ ಪೇಪರ್ ಸುತ್ತಿ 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 ತೆಗೆದಿಡಬೇಕು. ಟೋಟಲ್ಲು ನೂರು ನೂರ ಹತ್ತು ಗ್ಲಾಸ್ಗಳುಂಟು ಈ ಥರದ್ದು. ಆಗ ನಿಮಗೆ ತೋರಿಸಿದ ಪೆಟ್ಟಿಗೆಗೆ ಗುಂಡು ಪೇಂಟಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಇದರಲ್ಲಿ ಮತ್ತೆ ಅದೇ ಪಾತ್ರೆಯನ್ನು ತೆಗೆದಿಡುದು. ಇದು ನೋಡಿ ನಮ್ಮ ಮನೆಯ ಬಾವಿ. ಇದನ್ನು ಕ್ಲೀನ್ ಮಾಡಬೇಕು ಅಂತ ತುಂಬ ಟೈಮಿಂದ ಯೋಚಿಸ್ತಾ ಇದ್ದೇವೆ, ಇನ್ನೂ ಟೈಮ್ ಸಿಗಲಿಲ್ಲ. ಸೊ ಅಲ್ಲಿ ಎಷ್ಟು ನೀರುಂಟು, ಅದೇ ನೀರು ಕರೆಂಟ್ ಪಂಪ್ ಮೂಲಕ ಹೀಗೆ ಬಿಡ್ತಾ ಇದ್ದಾರೆ ನೋಡಿ ಗುಂಡು. ಇಲ್ಲಿ ಹೀಗಾಗಿ ಫುಲ್ ಹೀಗೆ ತೋಟ ಉಂಟು, ಅಲ್ಲೆಲ್ಲ ಉಂಟು. ಅಷ್ಟು. ಏ ಕೋಣಿಗಿ ಕೋಣಿಗೆಯೇ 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 ತತಿ ಗುಂಡು ಚೋಡಿ ತತಿ ತಪತಿ ಗುಂಡು ಮಾಜ ಗುಂಡು ಚಲ ಚಲ.
ಬೆಳಗ್ಗೆ ನಾನು ತೋರಿಸಿದ ಪೆಟ್ಟಿಗೆ ನೋಡಿ, ಗುಂಡು ಇದಕ್ಕೆ ಚಂದ ಮಾಡಿ ಪೇಂಟ್ ಕೊಟ್ಟಿದ್ದಾರೆ. ಸೊ ಆವಾಗ ಕೊಡ್ತಾ ಇದ್ರು, ಒಂದು ಕೋಟಲ್ಲಿ ಆಗಿದೆ. ಇದು ಇನ್ನು ಅಂಟ್ಲಿಕ್ಕೆ ಟೈಮ್ ಉಂಟು ನೋಡಿ, ಒಣಗಲಿಲ್ಲ ಇನ್ನೂ ಸಹ. ಸೊ ಹಾಗಾಗಿ ಫುಲ್ ಒಣಗಿದ ಮೇಲೆ ಇನ್ನೊಂದು ರೌಂಡ್ ಪೇಂಟ್ ಕೊಡ್ತಾರೆ, ಮತ್ತೆ ತಗೊಂಡೋಗಿ ಮನೆಯ ಒಳಗಡೆ ಇಡುದು. ಗುಂಡು ಮತ್ತು ಮಾಮ ಬೆಳಿಗ್ಗೆ ಆಚೆ ಬದಿ ತೋಟದಲ್ಲೆಲ್ಲ ಹುಲ್ಲು ತೆಗೆದಿದ್ರು. ಸೊ ನಾನು ಮತ್ತು ಮಾಮಿ ಸೇರಿ ಇಲ್ಲಿಷ್ಟು ಕ್ಲೀನ್ ಮಾಡಿದ್ವಿ ಈಗ. ಸೊ ಹುಲ್ಲನ್ನೆಲ್ಲ ತೆಗೆದು ತೆಂಗಿನ ಮರದ ಬುಡಕ್ಕೆ ಹಾಕೋದು. ಸ್ವಲ್ಪ ದಿನ ಆದಮೇಲೆ ಅದು ಒಣಗ್ತದೆ, ಮತ್ತು ಅದು ಗೊಬ್ಬರ ಆಗ್ತದೆ. ಹಾಗೆ ಇದನ್ನಿಷ್ಟನ್ನೆಲ್ಲ ಕ್ಲೀನ್ ಮಾಡಿ ಆಯಿತು. ಸೊ ಇದೊಂದು ಫ್ಲವರ್ ಪ್ಲ್ಯಾಂಟ್, ತುಂಬಾ ಚೆಂದ ಉಂಟು ನೋಡಿ. ನಾಯಿಗೆ ಊಟ ಹಾಕ್ತಾ ಇದ್ದಾರೆ ನೋಡಿ.
ಎಂತಮ್ಮ?
ಬಾಯ್.
ಬಾಯ್.
ಕಪ್ಪೆ.